ನಮಸ್ಕಾರ, ನಾನು ಸಿದ್ದು ಹಿರೇಮಠ್ ಕಲಬುರಗಿಯಿಂದ. ದೇಶದ ಇತಿಹಾಸದಲ್ಲಿಯೇ ಒಂದು ಮಾಹಿತಿ ಹಕ್ಕು ಕಾಯ್ದೆ ಏನಿದೆ, ಈ ಮಾಹಿತಿ ಹಕ್ಕು ಬಳಕೆದಾರರಿಗೆ ಒಂದು ಸಂದೇಶವನ್ನು ನಾನು ಇವತ್ತು ಕೊಡಲು ಬಂದಿದ್ದೇನೆ. ಕಳೆದ ಎರಡು ತಿಂಗಳಿಂದ ಕರ್ನಾಟಕದಾದ್ಯಂತ ಬೆಂಗಳೂರು ಕರ್ನಾಟಕ ಮಾಹಿತಿ ಆಯೋಗದ ಪೀಠ ಮತ್ತು ಬೆಳಗಾಂ ಮಾಹಿತಿ ಆಯೋಗದ ಪೀಠದಲ್ಲಿ ಮಾಹಿತಿ ಹಕ್ಕು ಕಾರ್ಯಕರ್ತರನ್ನ ಬ್ಲ್ಯಾಕ್ ಲಿಸ್ಟೆಡ್ಗೆ ಸೇರಿಸುವುದು ಅಸಂವಿಧಾನಿಕ ನಡೆ ತಾವೆಲ್ಲರೂ ನೋಡಿದಿರಿ, ಪತ್ರಿಕೆಯಲ್ಲೂ ಕೂಡ ಬಂದಿದೆ. ಅದರಂತೆ ಇಪ್ಪತ್ತೆರಡು ಜನ ಆರ್ ಟಿ ಐ ಕಾರ್ಯಕರ್ತರನ್ನು ಬೆಂಗಳೂರು ಮಾಹಿತಿ ಆಯೋಗ ಮತ್ತು ಬೆಳಗಾಂ ಮಾಹಿತಿ ಆಯೋಗ ಬ್ಲ್ಯಾಕ್ ಲಿಸ್ಟೆಡ್ಗೆ ಹಾಕಿತ್ತು. ಆದರೆ ಬ್ಲ್ಯಾಕ್ ಲಿಸ್ಟೆಡ್ ಹಾಕಾದ ಹಲವಾರು ನಮ್ಮ ಕಾರ್ಯಕರ್ತರು ರಾಜ್ಯಾದ್ಯಂತ ನಾವೆಲ್ಲ ಚರ್ಚೆ ಮಾಡಿದ್ದು, ಇದೆಲ್ಲ ಸ ಅಸಂವಿಧಾನಿಕ ನಡೆ, ಇದು ನಮ್ಮನ್ನು ಭ್ರಷ್ಟರು ನಮ್ಮನ್ನು ತುಳಿಯೋ ಪ್ರಯತ್ನ ಮಾಡ್ತಾ ಇದ್ದಾರೆ, ನಮ್ಮನ್ನು ಬಗ್ಗು ಬಡಿಯಲು ಪ್ರಯತ್ನ ಮಾಡ್ತಾ ಇದ್ದಾರೆ, ನಾವು ಯಾವುದೇ ಕಾರಣಕ್ಕೂ ಹೆದರುವುದಿಲ್ಲ ಅಂತ ಹೇಳಿ ನಾವೆಲ್ಲರೂ ಸಾಮಾಜಿಕ ಜಾಲತಾಣದಲ್ಲಿ ನಾವೆಲ್ಲರೂ ಕೂಡ ಅದಕ್ಕೆ ವಿರೋಧ ವ್ಯಕ್ತಪಡಿಸಿದ್ದು ತಮಗೆಲ್ಲರೂ ಗೊತ್ತಿದ್ದ ವಿಷಯನೇ. ಅದರಂತೆ ಇವತ್ತೊಂದು ಮಹತ್ವದ ದಿನ ಅಂತ ಹೇಳ್ತೇನೆ, ನಮ್ಮ ಕಾರ್ಯಕರ್ತರಿಗೆ ತುಂಬ ಖುಷಿಯಾದ ದಿನ. ಅದರಂತೆ ದೇಶದ ಮಾಹಿತಿ ಆಯೋಗ ಏನಿದೆ, ರಾಜ್ಯ ಮಾಹಿತಿ ಆಯೋಗ ಇರ್ಬೋದು, ಕೇಂದ್ರ ಮಾಹಿತಿ ಆಯೋಗದಲ್ಲಿ ಒಂದು ಕಪ್ಪು ಚುಕ್ಕೆ ತರುವಂತ ಕೆಲಸ ಕಲಬುರಗಿ ಮಾಹಿತಿ ಆಯೋಗದ ಪೀಠದ ಭ್ರಷ್ಟ ಪೀಠದ ರವೀಂದ್ರ ಡಾಕಪ್ಪ ಅವರು ಮಾಡಿದ್ದಾರೆ. ಏನ್ ಮಾಡಿದ್ದಾರೆ ಅಂದ್ರೆ, ಇದೇ ಬ್ಲ್ಯಾಕ್ ಲಿಸ್ಟೆಡ್ ಮಾಹಿತಿ ಹಕ್ಕು ಕಾರ್ಯಕರ್ತರಿಗೆ ಹಾಕಿದ ಬ್ಲ್ಯಾಕ್ ಲಿಸ್ಟೆಡ್, ನಿಮ್ದು ಬ್ಲ್ಯಾಕ್ ಲಿಸ್ಟೆಡ್ ತೆಗಿತೇನೆ, ನಿಮ್ದೆಲ್ಲ ಸರಿಪಡಿಸ್ತೇನೆ ಅಂತೇಳಿ ಮೂರು ಲಕ್ಷ ರೂಪಾಯಿ ಲಂಚಕ್ಕೆ ಬೇಡಿಕೆ ಇಟ್ಟು ತಗಲಾಕೊಂಡು ಜೈಲು ಶಿಕ್ಷೆ ಅನುಭವಿಸುವ ಪರಿಸ್ಥಿತಿ ಭ್ರಷ್ಟ ರವೀಂದ್ರ ಡಾಕಪ್ಪಗೆ ಬಂದಿದೆ. ಇದರಿಂದ ಕರ್ನಾಟಕದ ಮಾಹಿತಿ, ಕರ್ನಾಟಕ ಇರ್ಬೋದು, ದೇಶದ ಇತಿಹಾಸದಲ್ಲಿ ಮಾಹಿತಿ ಆಯೋಗಕ್ಕೆ ಒಂದು ಕಪ್ಪು ಚುಕ್ಕೆ, ಸಂವಿಧಾನದಲ್ಲಿ ಇವತ್ತೊಂದು ಕಪ್ಪು ಚುಕ್ಕೆ ತರುವಂತ ಕೆಲಸ ಈ ಭ್ರಷ್ಟ ರವೀಂದ್ರ ಡಾಕಪ್ಪ ಮಾಡಿದ್ದಾರೆ. ನಮ್ಮ ಆರ್ ಟಿ ಐ ಕಾರ್ಯಕರ್ತ ಸಾಸಿ ಬೆನಕಳಿ ತುಂಬಾ ದಿಟ್ಟ ನಡೆಯಿಂದ ಇವರನ್ನ ಲೋಕಾಯುಕ್ತ ಬಲೆಗೆ ಸಿಲುಕಿಸಲು ತುಂಬಾ ಸಿಸ್ಟಮೆಟಿಕ್ ಆಗಿ ರೆಕಾರ್ಡಿಂಗ್ ಮಾಡಿ ಒಂದು ಅವರನ್ನ ಒಲೆ ಒಂದು ಲಕ್ಷ ರೂಪಾಯಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿದ್ದಾರೆ. ಈಗಾಗಲೇ ಅವರಿಗೆ ಲೋಕಾಯುಕ್ತರು ಅದೆಲ್ಲ ಪ್ರೊಸೀಜರ್ ಮಾಡ್ತಾ ಇದ್ದಾರೆ. ಈಗ ಇನ್ನೂ ಒಂದು ಗಂಟೆಯಲ್ಲಿ ಅವರಿಗೆ ಜೈಲಿಗೆ ಜೇಸಿ ಮಾಡ್ತಾರೆ. ಆದರೆ ಒಂದು ಮಾಹಿತಿ ಆಯೋಗದ ಆಯುಕ್ತರಾಗಿ ಸಾಂವಿಧಾನಿಕ ಹುದ್ದೆಯಲ್ಲಿದ್ದು, ಮ್ಯಾಜಿಸ್ಟ್ರೇಟರ್ ಪವರಲ್ಲಿದ್ದು, ತನ್ನ ಅಧಿಕಾರವನ್ನು ದುರುಪಯೋಗ ಪಡಿಸಿಕೊಂಡು ಕಲಬುರಗಿಯಲ್ಲಿ ಯಾವ ತರ ಮಾಡಿದ್ದಾರೆ, ಒಂದು ಭ್ರಷ್ಟರ ಕೂಟನೇ ರಚನೆ ಮಾಡಿದ್ರು ರವೀಂದ್ರ ಡಾಕಪ್ಪ ಅವರು. ಯಾವ ತರ ಅಂದ್ರೆ ಅಧಿಕಾರಿಗಳಿಗೆ ಅವ್ರು ಹೇಳ್ಬಿಡ್ತಿದ್ರಂತೆ, ನಾವು ಅರ್ಜಿ ಹಾಕಿದ್ರೆ ಇದು ಮಾಹಿತಿ ನೀಡಲು ಬರುವುದಿಲ್ಲ, ನಮಗೆ ಕಲಬುರಗಿ ಮಾಹಿತಿ ಆಯುಕ್ತರ ಪೀಠ ಪೀಠದ ಆಯುಕ್ತರು ತಿಳಿಸಿದ್ದಾರೆ ಅಂತ ಒಂದು ಹಿಂಬರ ಕೂಡ ಬರೆದಿದ್ದು ಹಲವಾರು ಉದಾಹರಣೆಗಳು ನಮ್ಮ ಕಡೆ ಇದೆ. ಅದಲ್ಲದೆ ಕೆಲವೊಂದು ಪ್ರಕರಣಗಳಲ್ಲಿ ಪೆನಲ್ಟಿ ಹಾಕೋದು, ವಿಚಾರಣೆ ನಡೆದ ಸಮಯದಲ್ಲಿ ಅರ್ಜಿದಾರರಿಗೆ ಅವ್ರ ಎದುರುಗಡೆ ಇಪ್ಪತ್ತೈದು ಸಾವಿರ ಪೆನಲ್ಟಿ ಹಾಕೋದು, ಆಮೇಲೆ ತದನಂತರ ಪೆನಲ್ಟಿಯನ್ನು ತೆಗೆಯುವುದು ಕೂಡ ಇಂಥ ವಿಚಾರಣೆಗಳು ತುಂಬಾ ಮಾಡಿದ್ದಾರೆ ರವೀಂದ್ರ ಡಾಕಪ್ಪ ಅವರು. ನಾನು ರಾಜ್ಯ ಮುಖ್ಯ ಮಾಹಿತಿ ಆಯುಕ್ತರಿರ್ಬೋದು ಮತ್ತು ಮಾನ್ಯ ರಾಜ್ಯಪಾಲರಿಗೂ ಕೂಡ ನಾನು ನಾವು ಒಂದು ಪತ್ರ ಬರಿತಾ ಇದ್ದೇವೆ. ಏನಂದ್ರೆ, ಈ ರವೀಂದ್ರ ಡಾಕಪ್ಪ ಅವರು ಮಾಡಿದ ವಿಚಾರಣೆಗಳನ್ನ ಮರು ತನಿಖೆ ಮಾಡಬೇಕು. ಈ ಭ್ರಷ್ಟ ರವೀಂದ್ರ ಡಾಕಪ್ಪ ದುಡ್ಡು ಹೊಡೆಯೋದರಲ್ಲಿ ತಲ್ಲೀನರಾಗಿದ್ರು. ಏನು ವಿಚಾರಣೆ ಮಾಡಿದ್ರೆ, ಎಷ್ಟು ಕೇಸ್ ವಿಚಾರಣೆ ಮಾಡಿದ್ದಾರೆ, ಅವನ್ನ ಮರು ತನಿಖೆ ಒಳಪಡಿಸಿ ನಿಜವಾದ ಮಾಹಿತಿ ಹಕ್ಕು ಕಾರ್ಯಕರ್ತರಿಗೆ ಆ ದಾಖಲೆಗಳನ್ನು ಕೊಡಿಸಬೇಕು. ಯಾಕಂದ್ರೆ ಈ ಭ್ರಷ್ಟ ವ್ಯವಸ್ಥೆಯಲ್ಲಿ ಕೆಲವೊಂದು ತಂಡ ರಚನೆ ಮಾಡಿದ್ದಾರೆ. ಈ ಮಾಹಿತಿ ಹಕ್ಕು ಕಾಯ್ದೆಯನ್ನು ಬ್ಲ್ಯಾಕ್ ಲಿಸ್ಟೆಡ್ ಮಾಡಿದರೆ ಇವರೇನು ಮಾಡಲ್ಲ, ಇವರಿಗೆ ಮಾತನಾಡಲಂಗೆ ಮಾಡುವುದು ಅಂತೇಳಿ ಇದೊಂದು ನಮ್ಮ ಮೂಲಭೂತ ಹಕ್ಕಿನ ಉಲ್ಲಂಘನೆ ಆಗುತ್ತೆ. ಇದಕ್ಕೆ ನಾನು ಇನ್ನೊಂದು ಸಲ ಖಂಡಿಸ್ತೇನೆ. ಅದಕ್ಕೆ ರಾಜ್ಯದ ಎಲ್ಲ ಮಾಹಿತಿ ಹಕ್ಕು ಕಾರ್ಯಕರ್ತರಿಗೆ ನಾನು ಒಂದು ಸಂದೇಶ ಕೊಡ್ತಾ ಇದ್ದೇನೆ, ಶುಭ ಸಂದೇಶ ಕೊಡ್ತಾ ಇದ್ದೇನೆ. ಈ ಭ್ರಷ್ಟ ಕಲಬುರಗಿ ಮಾಹಿತಿ ಆಯುಕ್ತದ ಪೀಠ ರವೀಂದ್ರ ಡಾಕಪ್ಪ ಅವರು ಜೈಲಿಗೆ ಹೋಗಿದ್ದಾರೆ, ಲಂಚ ಪಡೆಯುವುದರಲ್ಲಿ ಜೈಲಿಗೆ ಹೋಗಿದ್ದಾರೆ. ಅದರಲ್ಲೂ ಕೂಡ ಬ್ಲ್ಯಾಕ್ ಲಿಸ್ಟೆಡ್ ಹಾಕಿದ ಕಾರ್ಯಕರ್ತರಿಂದ ಒಂದು ಲಕ್ಷ ರೂಪಾಯಿ ಫೋನ್ಪೇ ಮೂಲಕ ಪಡೆಯುವುದರ ಮೂಲಕ ಲೋಕಾಯುಕ್ತ, ಕರ್ನಾಟಕ ಲೋಕಾಯುಕ್ತರು, ಕಲಬುರಗಿಯ ಎಸ್ ಪಿ ಅವರಾಗಿರ್ಬೋದು ಮತ್ತೆ ಡಿ ವೈ ಎಸ್ ಪಿ ಸಿಬ್ಬಂದಿಯವರು ಅವರನ್ನ ಲೋಕಾಯುಕ್ತ ಬೆಲವ ಕೆಡಗಿ ಈಗ ಅವರಿಗೆ ಜೈಲಿಗೆ ಹಾಕ್ತಾ ಇದ್ದಾರೆ. ಆದರೆ ಈ ರವೀಂದ್ರ ಡಾಕಪ್ಪ ಅವರಿಗೆ ಸುಮಾರು ಒಂದು ವರ್ಷ ಬೇಲ್ ಆಗಬಾರ್ದು. ಯಾಕಂದ್ರೆ ನಮ್ಮ ನ್ಯಾಯಾಂಗದ ವ್ಯವಸ್ಥೆಯಲ್ಲಿ ಒಂದು ಎಲ್ಲರಿಗೂ ಭರವಸೆ ಇದೆ, ಇವರು ಇಮಿಡಿಯೇಟ್ಲಿ ಬೇಲ್ ಮಾಡ್ಕೊಂಡು ಬಂದ್ರೆ ಸಾಕ್ಷಿ ನಾಶ ಮಾಡುತ್ತು ಅಂತ ತುಂಬಾ ಪ್ರಸಂಗ ಇರುತ್ತೆ. ಮುಂದಿನ ತಿಂಗಳವ್ರದ್ದು ರಿಟೈರ್ಮೆಂಟ್ ಕೂಡ ಇತ್ತು. ಏನಾಗ್ತಾ ಇದೆ, ಮಾಹಿತಿ ಆಯುಕ್ತರ ನೇಮಕಾತಿಯಲ್ಲೂ ಕೂಡ ತುಂಬಾ ಅನುಮಾನಗಳು ನಮಗೆ ಬರ್ತಾ ಇದಾವೆ. ಪಾರದರ್ಶಕವಾದ ನೇಮಕಾತಿ ಆಗ್ತಾ ಇಲ್ಲ, ಅಲ್ಲಿ ಕೂಡ ಹಣ ನಡೀತಾ ಇದೆ ಅಂತ ಎಲ್ಲಾ ಕಡೆ ಸುದ್ದಿ ಕೇಳ್ತಾ ಇದೆ. ನಮ್ಮ ಸೀನಿಯರ್ ಆಕ್ಟಿವಿಸ್ಟ್ ಬೆಂಗಳೂರಿಂದ ತುಂಬಾ ಜನ ಹೇಳಿದ್ದಾರೆ. ಡಬ್ಲ್ಯೂ ಪಿಯನ್ನು ಕೂಡ ಹೈಕೋರ್ಟಲ್ಲಿ ಹಾಕಿದ್ದಾರೆ ನಮ್ಮ ಸ್ನೇಹಿತರು. ಆದರೆ ನಾನು ಹೇಳಲು ಬಯಸ್ತೇನೆ, ಈ ಮಾಹಿತಿ ಹಕ್ಕು ಕಾಯ್ದೆ ಇದೊಂದು ಪ್ರಬಲವಾದ ಭ್ರಷ್ಟರಿಗೆ ಒಂದು ಪ್ರಬಲವಾದ ಅಸ್ತ್ರ ಇದೆ. ಇದನ್ನು ತಾವು ಬಳಸಿ, ಸರಿಯಾಗಿ ಬಳಸಿ ಭ್ರಷ್ಟ ವ್ಯವಸ್ಥೆಯನ್ನ ಕಡಿವಾಣ, ಭ್ರಷ್ಟರಿಗೆ ಕಡಿವಾಣ ಹಾಕಬೇಕು. ಇಂಥ ಭ್ರಷ್ಟಾಚಾರ ಮಾಡುವವರಿಗೆ ಮೊದಲು ಜೈಲಿಗೆ ಹಾಕಬೇಕು. ತಾವು ಧೈರ್ಯವಾಗಿ ಲೋಕಾಯುಕ್ತರಿಗೆ ಹೋಗಿ ತಮ್ಮ ಹತ್ರ ದಾಖಲೆ ಎದುರು ಕೊಟ್ಟು ಇಂಥ ಭ್ರಷ್ಟನ್ನು ಒಳ ಹಾಕೋ ಕೆಲಸ ತಾವು ಮಾಡಬೇಕು ಅಂತ ಹೇಳ್ತಾ, ಇನ್ನೊಮ್ಮೆ ಈ ಭ್ರಷ್ಟ ಡಾಕಪ್ಪ ರವೀಂದ್ರ ಡಾಕಪ್ಪ ಅವರಿಂದ ನಮ್ಮ ಮಾಹಿತಿ ಆಯೋಗಕ್ಕೆ ಕಪ್ಪು ಚುಕ್ಕೆ ಬಂದಿದೆ. ಇವರನ್ನು ಕೂಡಲೇ ಟರ್ಮಿನೇಟ್ ಮಾಡಬೇಕು ಮಾನ್ಯ ರಾಜ್ಯಪಾಲರು. ಮತ್ತೆ ಮುಂದೆ ರಾ ಏನು ಆಯುಕ್ತರ ನೇಮಕ ಮಾಡಬೇಕಾದ್ರೆ ಪಾರದರ್ಶಕವಾಗಿ ಒಳ್ಳೆಯ ಆಡಳಿತ ಮತ್ತೆ ಒಳ್ಳೆಯ ಆದೇಶಗಳನ್ನು ಮಾಡುವ ಆಯುಕ್ತರ ನೇಮಕ ಮಾಡಬೇಕು. ಸರ್ಕಾರಕ್ಕೆ ನಾನು ಮನವಿ ಮಾಡ್ತೇನೆ. ಇದು ಒಂದು ಸರ್ಕಾರಕ್ಕೆ ಕೂಡ ಕಪ್ಪು ಚುಕ್ಕೆ ಅಂತ ವಿಷಯ ಇದು. ಇಂಥ ವ್ಯವಸ್ಥೆ ನಮ್ಮ ದೇಶದಲ್ಲಿ ಪ್ರಪ್ರಥಮ ಬಾರಿಗೆ ನಡೆದಿದೆ. ಇದು ಇಂಥವು ಆಗ್ಬಾರ್ದು. ಒಳ್ಳೆಯ ಆದೇಶಗಳನ್ನು, ಜನಪರ ಆದೇಶಗಳನ್ನು ಕೊಡಬೇಕು. ಅಧಿಕಾರಿಗಳ ತಪ್ಪಿದ್ರೆ ಅಧಿಕಾರಿಗಳಿಗೆ ಶಿಕ್ಷೆ ಆಗಬೇಕು, ಒಂದು ವೇಳೆ ಕಾರ್ಯಕರ್ತನ ತಪ್ಪಿದ್ರೆ ಕಾರ್ಯಕರ್ತರಿಗೂ ಶಿಕ್ಷೆ ಆಗಬೇಕು. ಆದರೆ ಇವ್ರೇನ್ ಮಾಡ್ತಾ ಇದ್ದಾರೆ, ಒಂದ್ ಸೈಡ್ ಆದೇಶ ಮಾಡ್ತಾ ಇದ್ದಾರೆ. ಸೊ ಇದು ನಡೆದ್ರೆ ಇದೊಂದು ಅಸಂವಿಧಾನಿಕ ಅಸಂವಿಧಾನಿಕ ನಡೆಯಾಗುತ್ತೆ. ಇದನ್ನು ನಾನು ಖಂಡಿಸುತ್ತೇನೆ. ಬ್ಲ್ಯಾಕ್ ಲಿಸ್ಟೆಡ್ ಆಗಿದ್ದನ್ನು ಕೂಡ ತೆಗೆದುಹಾಕಬೇಕು. ಆಯುಕ್ತರಾಗಿರ್ಬೋದು ಮತ್ತೆ ಮುಖ್ಯ ಆಯುಕ್ತರು ಕೂಡ ಬೆಂಗಳೂರಲ್ಲಿ ಅವರೆಲ್ಲ ಇದನ್ನು ಮರುಪರಿಶೀಲನೆ ಮಾಡಿ ಅವರ ಬ್ಲ್ಯಾಕ್ ಲಿಸ್ಟೆಡ್ ತೆಗೆದು ಅವರಿಗೆ ಮೂಲಭೂತ ಹಕ್ಕನ್ನು ಕಸಿದುಕೊಳ್ಳುವ ಹಕ್ಕು ಯಾರಿಗೂ ಕೂಡ ಇಲ್ಲ. ಸೊ ಇನ್ನೊಮ್ಮೆ ಈ ಥರ ಬ್ಲ್ಯಾಕ್ ಲಿಸ್ಟೆಡ್ ಹಾಕೋದನ್ನ ಪರಿ ಮರುಪರಿಶೀಲನೆ ಮಾಡಿ ಅವರನ್ನು ತೆಗಿಬೇಕು ಅಂತ ನಾನು ಮನವಿ ಮಾಡ್ಕೊತಾ, ಯಾರೇ ನಮ್ಮ ಮಾಹಿತಿ ಹಕ್ಕು ಕಾರ್ಯಕರ್ತರು ಬಳಕೆದಾರರಿದ್ದರೂ ಕೂಡ ತಾವು ಧೈರ್ಯವಾಗಿ ನಿಮ್ಗೆ ಯಾರು ಹೆದರಿಸಿದ್ರೆ ಅಥವಾ ಭ್ರಷ್ಟಾಚಾರ ವಿರುದ್ಧ ತಾವು ಹೋರಾಟ ಮಾಡ್ತಾ ಇದ್ರೆ, ನಿಮ್ಮ ಹತ್ರ ದಾಖಲೆ ಇದ್ರೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡಿ. ಈ ಭ್ರಷ್ಟಾಚಾರ ಏನು ದುಡ್ಡು ಕೇಳ್ತಾರೆ ಇಂಥವ್ರನ್ನ ಒಳ ಹಾಕಿ ಅಂತ ನಾನು ಮತ್ತೊಮ್ಮೆ ನಿಮಗೆ ಹೇಳ್ತಾ ನಾನು ಧನ್ಯವಾದ ಹೇಳ್ತೇನೆ ಈ ಮಾಧ್ಯಮದ ಮೂಲಕ ಎಲ್ಲರಿಗೂ ಕೂಡ. ಯಾಕಂದ್ರೆ ಎಲ್ಲರೂ ಕೂಡ ಈ ಈ ಸುದ್ದಿನ ಪ್ರಸಾರ ಮಾಡಿದಿರಿ. ಇಂಥ ಭ್ರಷ್ಟ ವ್ಯವಸ್ಥೆಯಲ್ಲಿ ಲೋಕಾಯುಕ್ತರು, ನಮ್ಮ ಕಲಬುರಗಿ ಲೋಕಾಯುಕ್ತರು ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.